Kumaraswamy ಹೇಳ್ದಂಗೆ ಅದನ್ನ ನಾನು ಉತ್ತರ ಆಮೇಲೆ ಕೊಡ್ತೀನಿ. ನಾನು I was in Kanakapura ಕೋರ್ಟಲ್ಲಿದ್ದೆ. ನಾನು ಅದನ್ನ ನಾನು ಯಾರು, it is my government, ನಮ್ದು ಗೌರ್ಮೆಂಟ್.
ಲೋಗೋ
ಯಾರೇ ತೀರ್ಮಾನ ಮಾಡಿರ್ಲಿ, ನಾವೇ ತೀರ್ಮಾನ ಮಾಡಿದೀವಿ ಅನ್ಕೊಳ್ಳೋಣ, ನಮ್ದು ಗೌರ್ಮೆಂಟ್ ಇದು. ತಕ್ಷಣ ಟು ರಶ್ ಬ್ಯಾಕ್. ನನಗೂ ಕೆಲವು ಪೊಲೀಸ್ ಆಫೀಸರ್ಸ್ ಫೋನ್ ಮಾಡಿ ಹಿಂಗೆಲ್ಲ ಹಿಂಗಿದೆ ಅಂತ ಹೇಳಿದ ತಕ್ಷಣ I to rush back. ನಾವ್ಯಾರು ಎಕ್ಸ್ಪೆಕ್ಟೇ ಮಾಡಲಿಲ್ಲ. 2 ಅವರ್ಸ್ ಜಾಮ್ ಮಾಡಿ ಇದನ್ನ ಇನ್ನ ಜನ ಬರೋದ್ನ ಇದನ್ನ ನಿಲ್ಸೇ ಬಿಟ್ರು ಮೆಟ್ರೋನ. ಆ ತರ ಪರಿಸ್ಥಿತಿ ಆಯ್ತು. ನನಗೆ ನೀವು ಬರೀ ರಾಜಕೀಯ, ನೀವು ಮಾಧ್ಯಮ, ನೀನು ಕೇಳಕ್ ಹೋಗ್ಬೇಡ. ರಾಜಕೀಯ ಮಾಧ್ಯಮ ಅವ್ರದ್ದು ಕಾಲದಲ್ಲಿ ಏನೇನಾಯ್ತು ಇಲ್ಲಿ ನನ್ನ ಮನೆ ಮುಂದೆ ರಾಜ್ಕುಮಾರ್ ಆದಾಗ ಏನಾಯ್ತು? ಇಲ್ಲೇ ಇಲ್ಲೇ ಎದುರುಗಡೆ ಮನೇಲಿ ನಾನು ಇದ್ದೆ ಅವತ್ತು. ಆಗ ನಾನು ಡೆಲ್ಲಿಲಿ ಇದ್ದೆ ಅವತ್ತು. ಏನೇನಾಯ್ತು, ಯಾವ ಸಂದರ್ಭದಲ್ಲಿ ಏನೇನಾಯ್ತು ಡೆಲ್ಲಿಲಿ, ಅದೆಲ್ಲ ಈಗ I don't want to speak politics, dirty politics. ಅವರು ಯಾವತ್ತೂ BJP and JDS always plays politics on dead bodies. That is their life, this one.